ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಡಿಫ್ರೆಂಟ್ ಆಗಿರೋ ಒಂದ್ ರವೆದ ಉಂಡಿ ಮಾಡಿ ತೋರ್ಸದೀನಿ. ಇದಕ್ ನಾವು ಪಾಕು ಮಾಡೋದ್ ಬೇಡ, ತುಪ್ಪನೂ ಬೇಡ, ಆದ್ರ ಉಂಡಿ ತಿನ್ನಾಕ್ ಮಾತ್ರ ಬಹಳ ಮಸ್ತ್ ಆಗಿರ್ತಾವು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಇಲ್ಲೇ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಈಗ ರವೆ ಹಾಕ್ತಾನು. ನಾ ಇಲ್ಲಿ ಚಿರೋಟಿ ರವೆ ಯೂಸ್ ಮಾಡದೇನು. ನಾನು 2 ಕಪ್ ಆಗುವಷ್ಟ ರವೆ ತಗೊಂಡೇನು. ಇದನ್ನ ಚಿರೋಟಿ ರವೆ ತಗೊಂಡ ಮಾಡ್ಕೊಂಡ್ರ ಉಂಡಿ ಚಲೋ ಆಗ್ತಾವು. ಇದನ್ನ ಹುರ್ಕೋಬೇಕು ನಾವ. ಇದ್ರಾಗ ತುಪ್ಪ ಅದು ಏನು ಹಾಕಿಲ್ಲ ನಾನ. ಉರಿ ಸಣ್ಣ ಇಟ್ಕೊಂಡ ಹುರ್ಕೋಬೇಕು. ಈ ತರ ಒಮ್ಮೆ ಉಂಡಿ ಮಾಡಿ ನೋಡ್ರಿ, ಡಿಫ್ರೆಂಟ್ ಆಗೈತಿದ, ಟೇಸ್ಟು ಭಾಳ ಚಲೋ ಇರ್ತೈತಿ. ಈಗ ಇದನ್ನ ಹುರಿಯಾಕತ್ತ 4ರಿಂದ 5 ನಿಮಿಷ ಆತು. ಈಗ ಇಲ್ಲಿ ನಾವ ಹಾಲಿನ ಕೆನಿ ಮಿಕ್ಸ್ ಮಾಡ್ಬೇಕು. ಹಾಲಿನ ಕೆನಿನ ಈಗ ಮನ್ಯಾಗ ನಾವ್ ಹಾಲ್ ಕಾಶ್ ಇಟ್ಟಿರ್ತೇವಲ್ಲ ಫ್ರಿಜ್ನ್ಯಾಗ, ಅದನ್ನ ತಕ್ಕೊಂಡ್ ಮಾಡ್ಬೋದು. ಇದನ್ನೇನ್ ಮಾರ್ಕೆಟ್ದಿಂದ ತಗೊಂಡ್ ಬಂದ್ ಮಾಡ್ಕೋಬೇಕಂತಿಲ್ಲ. ಇಲ್ಲಿ ನಾ ಒಂದ್ 4 ಚಮಚ ಆಗುವಷ್ಟ ಹಾಲಿನ ಕೆನಿ ಯೂಸ್ ಮಾಡದೇನು. 1 ಕಪ್ ರವಾ ತಗೋದಿರ ನೀವ 2 ಚಮಚೆ ಹಾಕೋರ್ ಸಾಕಷ್ಟ. ಇದನ್ನೆಲ್ಲ ಚಲೋದಂಗ್ ಮಿಕ್ಸ್ ಮಾಡ್ಕೋತ ಹುರ್ಕೋಬೇಕು. ಹಾಲಿನ ಕೆನಿ ಹಾಕಿ ಮಾಡ್ಕೋದ್ರಿಂದ ಉಂಡಿ ಬಹಳ ರುಚಿಯಾಗಿ ಆಗ್ತಾವು. ಒಂದ್ ಮಾಡಿ ನೋಡ್ರಿ ನೀವು ಬಿ. ಸಾಫ್ಟ್ ಆಗಿ ಮತ್ತ್ ಹಾಲಿನ ಕೆನೆ ಹಾಕಿರ್ತೇವಲ್ಲ ನಾವ್, ಅದ ಖೋವಾ ಟೇಸ್ಟ್ ಬರ್ತೈತಿ. ಇದ್ ನಾವ ಹುರ್ದಂಗ ಹುರ್ದಂಗ ರವಾ ಎಲ್ಲ ಮತ್ತ ಒಣಾದ್ ಒಣಾದ್ ಆಗ್ತೈತಿ. ಪೂರಾ ಉಂಡಿದ್ ಚಾಲೂದಿಂದ ಮುಗಿತಕ ಉರಿ ಸಣ್ಣ ಇಟ್ಟ ಮಾಡ್ಕೋಬೇಕ್ ನಾವ. ಹಾಲಿನ ಕೆನೆ ಹಾಕಿದ ಬಳಕ ಮತ್ತ್ 2ರಿಂದ 3 ನಿಮಿಷ ಹುರಿದನ್ನ ಸಣ್ಣ ಉರಿಯಲ್ಲಿ ನೋಡ್ಬೋದ್ ನೀವ. ಮತ್ತಿದ ರವಾ ರವಾಗತೆಕ್ ಆಗೈತಿ. ಇಲ್ಲಿ ಮತ್ತೊಂದ್ 3 ಚಮಚ ಆಗೋಷ್ಟ ಹಾಲ್ ಮಿಕ್ಸ್ ಮಾಡ್ತಾನ ನಾನ. ಕೆನೆ ಬಿ ಹಾಕೋಬಹುದು, ಹಾಲ್ ಬಿ ಹಾಕೋಬಹುದು. ಒಮ್ಮೆ ಭಾಳಟ ಹಾಲ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ಒಮ್ಮೆ ಭಾಳಟ ಹಾಕೊಂಡ್ರಿ ಅಂದ್ರ ಅದ್ ಗಟ್ಟಿ ಆಗ್ತೈತಿ. ಆ ತರ ಆಗ್ಬಾರ್ದದ. ಹಿಂಗ ಉದುರು ಉದುರ ಇರ್ಬೇಕು. ಈಗ ಮತ್ ಹುರಿಯಾನ ಅದ ಪೂರಾ ಮತ್ ರವಾ ರವಾ ಆಗ್ತೈತಿ. ಹಾಲಿನ ಕೆನಿ 1ರಿಂದ 2 ದಿನದ ಇದ್ದದ ತಗೊಂಡ್ ಮಾಡ್ಕೋರಿ. ಭಾಳ ಹಳೇದಿದ್ದದ ಕೆನಿ ಹಾಕಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಫ್ರೆಶ್ ತಗೊಂಡ್ ಮಾಡ್ರಿ. ಇಲ್ಲಿ ಮತ್ತೊಂದ್ 2 ನಿಮಿಷ ಆಗುವಷ್ಟು ಹುರ್ಕೋಬೇಕು. ಈಗ ಇಲ್ಲಿ ನಾನು ಮತ್ತೊಂದ್ 2 ಚಮಚ ಆಗುವಷ್ಟ ಹಾಲ್ ಹಾಕ್ತಾನು. ಇದ್ ನೋಡ್ರಿ, ಇದ ಚಲೋದಂಗ ಹುರದೈತಿ. ಈಗ ಇಲ್ಲಿ ನಾವ್ ಲಾಸ್ಟ್ಗ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡೋದನ್ನ ನೀವು ಬ್ಯಾಡ ಅಂದ್ರ ಬಿಡ್ಬೋದು. ನಾ ಇಲ್ಲಿ ಒಂದ್ ಸ್ವಲ್ಪ ಕಾಜು, ಕಿಶ್ಮಿಶಿ ಮತ್ ಗೋಡಂಬಿನ ಹುರಿದಿಟ್ಕೊಂಡ್ಯಾನು. ಇವತ್ನೀಗ ಮಿಕ್ಸ್ ಮಾಡ್ತಾನು.
ಇವತ್ತು ನೀವು ಬೇಕಂದ್ರ ಹಾಕೋಬಹುದು, ಬೇಡ ಅಂದ್ರ ಸ್ಕಿಪ್ ಬಿ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದ ಬಳಕ ನೀವು 1ರಿಂದ 2 ನಿಮಿಷ ಹುರ್ಕೋಬೇಕು ಇವತ್ನ. ಇದೀಗ ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಗ್ಯಾಸ್ ಬಂದ್ ಮಾಡಿ ಏಕದಮ್ಮ ಬಿಡಾಕ್ ಹೋಗ್ಬ್ಯಾಡ್ರಿ, ತೆಳಗ ಹೊತ್ತೈತದ. ಇದನ್ ಪೂರಾ ಎಲ್ಲ ಹುರ್ಕೊಳಾಕ ನಮಗ ಒಂದ್ 15 ನಿಮಿಷ ಟೈಮ್ ಹಿಡಿತು. ನೀವು ಒಟ್ಟ ಒಂದ್ ಸ್ವಲ್ಪ ಮಾಡ್ಕೊಳದಿರಿ ಅಂದ್ರ ಲಘುನು ಆಗ್ತೈತಿ. ಈಗ ಇದನ್ನ ನಾನು ಈ ಬುಟ್ಟ್ಯಾಗ ತಕ್ಕೊಂಡ್ಯಾನು, ಲಘು ಆರ್ತೈತಿ. ಇದು ಒಂದ್ ಸ್ವಲ್ಪ ಆರಿದ ಬಳಕ ಸಕ್ರಿ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದ ಒಂದ್ ಸ್ವಲ್ಪ ಆರೇತಿ. ಈಗ ನಾವು ಸಕ್ರಿ ಮಿಕ್ಸ್ ಮಾಡ್ಕೋಬೇಕು. ಪೂರಾ ಆರು ತಕ ಬಿ ಬಿಡ್ಬ್ಯಾಡ್ರಿ, ಒಂದ್ ಸ್ವಲ್ಪ ಬೆಚ್ಚಗಿರ್ಬೇಕದ. ನಾ 2 ಕಪ್ ರವಾಕ 2 ಕಪ್ ಸಕ್ರಿ ಮಿಕ್ಸ್ ಮಾಡ್ಕೊಳದೇನು. ಸ್ವೀಟ್ ಕಡಿಮೆ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕಿ ಮಾಡ್ಕೋಬಹುದು. ನಾ ಸಕ್ರಿ ಸಣ್ಣ ಮಾಡೋತ್ನಾಗ ಅದ್ರಾಗ ಏಲಕ್ಕಿ ಬಿ ಕೂಡ್ಸಿದೆನು, ಎರಡು ಕೂಡ್ಸಿ ಸಣ್ಣ ಮಾಡ್ಕೊಂಡೆನು. ಇದನ್ನ ಕೈಲೇನ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗಿದ ಸಕ್ಕರಿ ರವಾ ಎಲ್ಲ ಮಿಕ್ಸ್ ಆಗೈತಿ. ಈಗ ಇಲ್ಲಿ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಉಂಡಿ ಕಟ್ಟಕ್ಕೆ ಎಟ್ಬೇಕು ನೋಡಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ರಿ. ಹಾಲು ನೀವು ಸುಡೋ ಬಿ ಹಾಕೋಬಾರ್ದು, ಮತ್ತು ಫ್ರಿಜ್ದಾಗಿನು ಗಾರಿದ ಹಾಲು ಬಿ ಹಾಕೋಬಾರ್ದು. ರೂಮ್ ಟೆಂಪ್ರೇಚರ್ ಹಾಲು ಮಿಕ್ಸ್ ಮಾಡ್ಕೋರಿ. ಇಲ್ಲಿ ನಂಗೆ 2ರಿಂದ 3 ಚಮಚೆ ಹಾಲು ಹತ್ತಿದು. ಈಗಿದ ಉಂಡಿ ಕಟ್ಟಾಕ ಕರೆಕ್ಟ್ ಆಗೈತಿ. ಈಗ ನಾವು ಉಂಡಿ ಕಟ್ಕೊಳ್ಳೋನು. ನಿಮಗೆ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ನೋಡಿ ಕಟ್ಕೋಬಹುದು. ನೋಡ್ರಿ ಏನ್ ಮಸ್ತಾಗಿ ಬರದಾವು ನೋಡ್ಬೋದು ನೀವು. ನೋಡ್ರಿ ಎಲ್ಲಾ ಉಂಡಿನ ಕಟ್ಕೊಂಡೆ ನಾನ, ಏನ್ ಮಸ್ತಾಗಿ ಬಂದಾವು. ಒಂದ್ ಉಂಡಿ ಒಡದ್ ತೋರಿಸ್ತೇನೆ ನೋಡ್ರಿ ನಾನ್ ನಿಮಗ, ಎಷ್ಟು ಸಾಫ್ಟ್ ಆಗಿ ಬಂದಾವು. ನನ್ ವಿಡಿಯೋ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.